ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 12. ಇವತ್ತು ಹಬ್ಬದ ಸಲುವಾಗಿ ವಾಲಿಬಾಲ್ ಮ್ಯಾಚ್ ಇದೆ ಕಣ್ರೋ, ಸಂಜೆ ಹೋಗೋಣ ಎಂದು ಕಿರಣ್ ಮತ್ತು ಕೀರ್ತನ್ಗೆ ಸೂರ್ಯ ಹೇಳುತ್ತಾನೆ. ಮ್ಯಾಚ್ ಅಂದರೆ ನಿಮ್ಮೂರಿನವರು ಮಾತ್ರನಾ ಎಂದು ಕಿರಣ್ ಎಂದನು ಕೀರ್ತನ್. ಇಲ್ಲ, ಅಕ್ಕಪಕ್ಕದ ಊರಿನವರು ಬರ್ತಾರೆ, ಗೆದ್ದವರಿಗೆ ಪ್ರೈಸ್ ಕೂಡ ಕೊಡುತ್ತಾರೆ ಎಂದನು ಸೂರ್ಯ. ಮೂವರು ಹೀಗೆ ಲೋಕಾರೂಢಿ ಮಾತನಾಡುತ್ತಿದ್ದಾಗ ಅಲ್ಲಿಗೆ ಬಂದ ಹುಡುಗರನ್ನು ನೋಡಿ, ಬನ್ರೋ ಎಷ್ಟು ದಿನ ಆಯಿತು ನಿಮ್ಮನ್ನ ನೋಡಿ ಎಂದನು ಸೂರ್ಯ. ಅಣ್ಣ ನಮ್ಮನ್ನೆಲ್ಲ ಮರೆತೇ ಬಿಟ್ಟಿದ್ದೀಯ, ಊರಿಗೆ ಬಂದರೆ ನಮ್ಮನ್ನ ಮೊದಲು ನೋಡ್ತಿದ್ದೆ, ಈ ಸರಿ ಬಂದು 2 ದಿನ ಆದರೂ ನಮ್ಮನ್ನ ಮಾತನಾಡಿಸಿಲ್ಲ ನೋಡು ಎಂದು ಒಬ್ಬ ಹುಡುಗ ಬೇಸರದಲ್ಲಿ ಹೇಳುತ್ತಾನೆ. ಹಾಗೇನಿಲ್ಲ ಕಣ್ರೋ, ಈ ಸರಿ ನನ್ನ ಫ್ರೆಂಡ್ಸ್ ಬಂದಿದ್ರಲ್ಲ, ಸ್ವಲ್ಪ ಬ್ಯುಸಿ. ಹೇಳಿ ಹೇಗೆ ಓದುತ್ತಿದ್ದೀರಾ? ಚೆನ್ನಾಗಿ ಓದುತ್ತಿದ್ದೀವಣ್ಣ, ಆದರೆ ಆ ನನ್ನ ಮಗಂದು ಇಂಗ್ಲೀಷ್ ಒಂದು ಅರ್ಥ ಆಗಲ್ಲ ಎಂದು ಪೆಚ್ಚು ಮೋರೆ ಹಾಕಿ ಹೇಳುತ್ತಾನೆ ಇನ್ನೊಬ್ಬ. ಹಾಗೆಲ್ಲ ಹೇಳಬಾರದು ಕರಿಯ, ನೀನು ಈಗ SSLC ಚೆನ್ನಾಗಿ ಓದಿ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು, ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಇದು ಎಂದು ಸೂರ್ಯ ಹೇಳಿದರೆ, ಏನು ಟರ್ನಿಂಗ್ ಪಾಯಿಂಟೋ ಏನೋ ಅಣ್ಣ, ಹೊಲದಲ್ಲಿ ಕೆಲಸ ಮಾಡಬೇಕು, ತುಂಬ ಕಷ್ಟ ಅಣ್ಣ ಎಂದರೆ, ಲೋ ಗುಂಡ ಎಷ್ಟು ದೊಡ್ಡ ಮಾತು ಹೇಳಿದ್ಲಾ, ಸೂಪರ್ ಬಿಡು ನೀನು, ಇವಾಗ ಕಷ್ಟಪಟ್ಟು ಓದಿದ್ರಲ್ವಾ ಮುಂದೆ ಒಳ್ಳೆಯ ಕೆಲಸ ಸಿಗುವುದು. ಸರಿ ಬಿಡು, ನಾಳೆ ಸಂಜೆ ಟೈಮ್ ಇದ್ದರೆ ಸ್ವಲ್ಪ ಹೇಳ್ಕೊಡ್ತೀನಿ ಆಯ್ತಾ ಎಂದನು ಸೂರ್ಯ. ನಾನು ನೆನಪಿದ್ದೀನೇನ್ರೋ ಎಂದರೆ ಕಿರಣ. ಅಣ್ಣ ಒಂದು ಸರಿ ಬಂದಿದ್ರಲ್ಲ, ಕಿರಣ್ ಅಣ್ಣ ಅಲ್ವಾ, ಅದೇ ಚಾಕ್ಲೇಟ್ ತಂದಿದ್ರಲ್ಲ ನಮಗೆಲ್ಲ ಎಂದನು ಒಬ್ಬ ಹುಡುಗ. ಪರವಾಗಿಲ್ಲ ಕಣ್ರೋ, ನೆನಪಿಟ್ಟುಕೊಂಡಿದ್ದೀರಾ. ಸಾರಿ ಈ ಸರಿ ಚಾಕ್ಲೇಟ್ ತಂದಿಲ್ಲ, ಬೇಜಾರಾಗಬೇಡಿ, ಮುಂದಿನ ಸರಿ ಖಂಡಿತ ತರ್ತೀನಿ ಎಂದ ಕಿರಣ್. ಪರವಾಗಿಲ್ಲ ಬಿಡಣ್ಣ ಎಂದರು ಹುಡುಗರು. ಅಣ್ಣ ಸಂಜೆ ಮ್ಯಾಚ್ ಮರಿಬೇಡ, ಟೈಮ್ ಆಗುತ್ತೆ ಬರ್ತೀವಿ ಎಂದು ಮಕ್ಕಳು ಹೊರಟರು. ಇವರು ನಮ್ಮೂರಿನ ಮಕ್ಕಳ ಸೂರ್ಯ? ನಿಮ್ಮೂರಿನ ಮಕ್ಕಳ ಸೂರ್ಯ ಎಂದು ಕೀರ್ತನ್ ಕೇಳಿದ. ಹ್ಞೂ ಕಣೋ, ನಮ್ಮೂರಿನ ಮಕ್ಕಳು ತುಂಬ ಚೆನ್ನಾಗಿ ಓದುತ್ತಾರೆ, ಹಾಗೆ ಕೆಲಸನೂ ಮಾಡ್ತಾರೆ. ಇಂಗ್ಲೀಷ್ ಸ್ವಲ್ಪ ಕಷ್ಟ ಆಗ್ತಿದೆ, ನಾನು ಬಂದಾಗ ಸ್ವಲ್ಪ ಇಂಗ್ಲೀಷ್ ಹೇಳ್ಕೊಡ್ತೀನಿ. ಯಾರಾದರೂ ಇಂಗ್ಲೀಷ್ ಟ್ಯೂಷನ್ ಮಾಡಿದರೆ ತುಂಬ ಸಹಾಯ ಆಗುತ್ತೆ ಇವರಿಗೆ, ಆದರೆ ಇಲ್ಲಿ ಯಾರೂ ಇಲ್ಲ ಎಂದು ಬೇಸರದಲ್ಲಿ ಹೇಳುತ್ತಾನೆ. ಸೂರ್ಯ ಇಂಜಿನಿಯರಿಂಗ್ ಓದಲು ಬೆಂಗಳೂರಿಗೆ ಹೋದಾಗಿನಿಂದಲೂ ಊರಿಗೆ ಬಂದಾಗ ಇಲ್ಲಿ ಮಕ್ಕಳಿಗೆ ಇಂಗ್ಲೀಷ್ ಹೇಳಿಕೊಡುವುದು, ಚೆನ್ನಾಗಿ ಓದುವುದರಿಂದ ಆಗುವ ಉಪಯೋಗಗಳು ಮತ್ತು ಮನೆಯಲ್ಲೂ ಸಹ ಅಪ್ಪ ಅಮ್ಮನಿಗೆ ಜಮೀನಿನ ಕೆಲಸದಲ್ಲಿ ಸಹಾಯ ಮಾಡಬೇಕು ಎಂದು ಒಳ್ಳೆಯ ಮೌಲ್ಯಯುತ ವಿಷಯಗಳನ್ನು ಹೇಳಿಕೊಡುತ್ತಿದ್ದ. ಸೂರ್ಯ ಎಂದರೆ ಆ ಮಕ್ಕಳಿಗೆ ತುಂಬ ಇಷ್ಟ. ಸೂರ್ಯನಿಗೆ ಹಳ್ಳಿ ಮಕ್ಕಳು ಪ್ರತಿಭಾವಂತರು ಮುಂದೆ ಬರಬೇಕು, ಚೆನ್ನಾಗಿ ಓದಿ ಅವರ ಕಾಲ ಮೇಲೆ ಅವರು ನಿಲ್ಲಬೇಕು ಎಂದು ಆಸೆ.
ಅಣ್ಣಾ ಅಣ್ಣಾ ಎಂದು ಗಂಟಲು ಕಿತ್ತು ಹೋಗುವ ಹಾಗೆ ಕೂಗಿಕೊಂಡು ಒಳಬಂದ ಮಹಿತ್. ಏನೋ ಮಹಿ, ಯಾಕೋ ಅಷ್ಟು ಜೋರಾಗಿ ಕೂಗ್ತಿದ್ದೀಯಾ ಎಂದನು ಸೂರ್ಯ. ಒಂದು ಸಾರಿಯಾದರೂ ನನ್ನ ಮಾತಾಡಿಸಿದ್ದೀಯಾ? ಹೋಗ್ಲಿ ಅಮ್ಮ ಕರೀತಿದ್ದಾರೆ ಬಾ ಇವಾಗ. ಇವಾಗ ಟೈಮಿಲ್ಲ ಆಮೇಲೆ ಬರ್ತೀನಿ ಹೋಗೋ ಎಂದು ಎಷ್ಟು ಹೇಳಿದರೂ ಕೇಳದೆ ಅಣ್ಣನ ಮತ್ತು ಅಣ್ಣನ ಗೆಳೆಯರನ್ನು ಮನೆಗೆ ಕರೆದುಕೊಂಡು ಹೋದ ಮಹಿತ್. ಬಾ ಸೂರ್ಯ, ಅಪರೂಪ ಆದ್ಯಲ್ಲ ಎಂದು ಒಳ ಕರೆದರು ಮಹಿತ್ ಅಮ್ಮ ಪದ್ಮ. ಚೆನ್ನಾಗಿದ್ದೀರಾ ಚಿಕ್ಕಮ್ಮ ಎಂದು ಸೂರ್ಯ ಬಹಳ ಆತ್ಮೀಯತೆಯಿಂದ ಮಾತನಾಡಿಸಿದ. ಪದ್ಮ ಅವರು ಎಲ್ಲರಿಗೂ ಕಾಫಿ ಕೊಟ್ಟು ಹೀಗೆ ಲೋಕಾರೂಢಿ ಮಾತನಾಡುತ್ತಿರುವಾಗ ಒಬ್ಬನೇ ಮಗ ಚೆನ್ನಾಗಿ ಓದ್ಲಿ ಅಂತ ಆಸೆ ಪಟ್ಟೆ. ಅವನು ನೋಡಿದ್ರೆ ಗದ್ದೆ ಕೆಲಸ ಮಾಡ್ತಿದ್ದಾನೆ. ಈ ಕೆಲಸ ಎಲ್ಲ ನಮಗೆ ಸಾಕು ಎಂದು ಎಷ್ಟೇ ಪ್ರಯತ್ನ ಪಟ್ರೂ ಆಗ್ಲಿಲ್ಲ ನೋಡು ಎಂದು ಬೇಸರದಲ್ಲಿ ಹೇಳಿದರು. ಚಿಕ್ಕಮ್ಮ ಯಾಕೆ ಹಾಗೆ ಹೇಳ್ತೀರಿ, ಎಲ್ಲರೂ ಗದ್ದೆ ಕೆಲಸ ಬಿಟ್ಟು ಸಿಟಿಗೆ ಹೋದರೆ ಸಿಟಿಯಲ್ಲಿರುವವರಿಗೆ ಅನ್ನ ಕೊಡುವವರು ಯಾರು ಹೇಳಿ. ನಮ್ಮ ಮಹಿ ಮಾಡುತ್ತಿರುವುದು ಒಳ್ಳೆಯ ಕೆಲಸವೇ, ಈ ಕೆಲಸದಲ್ಲೇ ಖುಷಿಯಾಗಿ ಇದ್ದಾನೆ ಅಷ್ಟೇ ಸಾಕಲ್ವಾ ನಮಗೆ ಎಂದು ಸೂರ್ಯ ಹೇಳಿದರೆ, ಅಣ್ಣಾ ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀಯಾ. ಕೇಳಿಸಿಕೊಂಡ ಅಮ್ಮ ಎಲ್ಲರಿಗೂ ನಾನೇ ಅನ್ನ ಕೊಡ್ತಿರೋದು ಗೊತ್ತಾ, ಇಡೀ ದೇಶಕ್ಕೆಲ್ಲ ಇವನೊಬ್ಬನೇ ಅನ್ನ ಕೊಡುತ್ತಿದ್ದಾನೆ ಅನ್ನುವ ರೇಂಜಿಗೆ ಟೀ ಶರ್ಟ್ ಕಾಲರ್ ಎತ್ತಿ ತೋರಿಸುತ್ತಾನೆ. ಕೃತಕ ದೀಪದಿಂದ ದೇವಸ್ಥಾನದ ಆವರಣ ರಂಗೇರಿತು. ರಸ್ತೆ ಎರಡು ಬದಿಯಲ್ಲಿ ಬೀದಿ ದೀಪಗಳು ಬಣ್ಣ ಬಣ್ಣದ ದೀಪಗಳಿಂದ ಕಂಗೊಳಿಸುತ್ತಿದೆ. ಸೂರ್ಯ ಎಷ್ಟು ಸುಂದರವಾಗಿ ದೇವಸ್ಥಾನ ಡೆಕೋರೇಟ್ ಮಾಡಿದ್ದಾರೆ ನೋಡು, ಕಣ್ಣಿಗೆ ಹಬ್ಬದಂತಿದೆ ಅಲ್ವಾ ಎಂದು ದೂರದಲ್ಲಿ ಕಾಣುತ್ತಿದ್ದ ದೇವಸ್ಥಾನವನ್ನು ನೋಡಿ ಹೇಳುತ್ತಾನೆ ಕೀರ್ತನ್. ಸುಮಾರು 10 ಊರಿನವರು ವಾಲಿಬಾಲ್ ಪಂದ್ಯದಲ್ಲಿ ಭಾಗವಹಿಸಿದರು. ಅದರಲ್ಲಿ ಸೋಲೂರು ಗೆದ್ದಿತು. ರಾತ್ರಿ ದೇವರ ಪೂಜೆ ಇದ್ದಿದ್ದರಿಂದ ಎಲ್ಲರೂ ಪೂಜೆಗೆ ಬಂದಿದ್ದರು. ಎಲ್ಲರೂ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಹೋಗುತ್ತಿದ್ದಾಗ ಸೌಮ್ಯ ಆಗ್ಲೇ ಪೂಜೆ ಮುಗಿಸಿ ಮನೆಗೆ ಹೋಗುತ್ತಿದ್ದವಳು ಅರ್ಧ ದಾರಿಯಲ್ಲಿ ಸಿಕ್ಕಳು. ಸೌಮ್ಯ ಸಿಕ್ಕಿದ್ದರಿಂದ ಚಿನ್ನು ಮಾತನಾಡಲು ಅಲ್ಲೇ ನಿಂತು ಮಾತನಾಡುತ್ತಿದ್ದಳು. ಕಿರಣ್, ಕೀರ್ತನ್, ಸಿಂಚನ ಮತ್ತು ಸಿಂಧು ಮಾತನಾಡಿಕೊಂಡು ಮುಂದೆ ಹೋದರೆ ಮಾತಿನಲ್ಲಿ ಮುಳುಗಿದ್ದರಿಂದ ಎಷ್ಟು ದೂರ ದಾರಿ ಸವೆಸಿದರು ಎಂದು ಅವರಿಗೂ ತಿಳಿದಿಲ್ಲ. ಸರಿ ನೀನು ಹೋಗು ಅಣ್ಣ ಮುಂದೆ ಹೋದರು, ನಾನು ಮನೆಗೆ ಹೋಗುತ್ತೇನೆ ಎಂದು ಸೌಮ್ಯ ಆ ಕಡೆ ಹೊರಟರೆ ಚಿನ್ನು ಈ ಕಡೆ 10 ಹೆಜ್ಜೆ ಇಟ್ಟಿದ್ದಳು ಅಷ್ಟೇ. ಎಲ್ಲಿ ಹೋದ್ರು ಇವರು ಕಾಣಿಸುತ್ತಿಲ್ಲವಲ್ಲ ಎಂದು ಮಾತನಾಡಿಕೊಂಡು ಬರುವಾಗ ಹಿಂಬದಿಯಿಂದ ಯಾರೋ ಬಂದು ಒಂದು ಕೈಲಿ ಗಟ್ಟಿಯಾಗಿ ಬಾಯಿ ಮುಚ್ಚಿ ಇನ್ನೊಂದು ಕೈಯಲ್ಲಿ ಅವಳ ಎರಡೂ ಕೈಯನ್ನು ಹಿಂದಕ್ಕೆ ಹಿಡಿಯುತ್ತಾರೆ. ಚಿನ್ನು ಬಿಡಿಸಿಕೊಳ್ಳಲು ಹರಸಾಹಸ ಪಡುತ್ತಾಳೆ ಆದರೆ ಆಗಲಿಲ್ಲ. ಭಯಕ್ಕೆ ಕೈಕಾಲು ನಡುಗುತ್ತಿದೆ, ಗಂಟಲಿನ ಪಸೆ ಆರಿಹೋಗಿದೆ. ಬಾಯಿ ಬಿಡಲಾಗುತ್ತಿಲ್ಲ. ಒಡನೆ ಶರೀರ ಬೆವರಿನಿಂದ ಕೂಡಿದೆ. ಕಣ್ಣಿನಲ್ಲಿ ನೀರು ಇಳಿಯುತ್ತಿದೆ.
ಹಾಗೆ ಎಳೆದುಕೊಂಡು ಒಂದು ಹಳೆಯ ಮನೆಯ ಹಿಂದೆ ಬರುತ್ತಾನೆ. ನೋಡು ಇವಾಗ ಬಾಯಿ ಬಿಡ್ತೀನಿ ಆದ್ರೆ ನೀನು ಕೂಗಬಾರದು. ನಿನ್ನ ಜೊತೆ ಮಾತನಾಡಬೇಕು ಎಂದು ನಾನು ಈ ರೀತಿ ಮಾಡಿದೆ ಎಂದ ಆ ಧ್ವನಿಯನ್ನು ಗುರುತಿಸಿದವಳೇ ಅಶ್ವಿಕ್ ಎಂದಳು ಮನಸ್ಸಿನಲ್ಲಿಯೇ. ನಿಮಗೇನು ಮನುಷ್ಯತ್ವ ಇಲ್ವಾ? ಒಂಟಿ ಹೆಣ್ಣು ಎಂದು ನೋಡದೆ ಇಲ್ಲಿಗೆ ಎಳೆದುಕೊಂಡು ಬಂದಿದ್ದೀರಲ್ಲ ಈ ಕತ್ತಲೆಯಲ್ಲಿ. ನಮ್ಮಣ್ಣನಿಗೆ ಗೊತ್ತಾದ್ರೆ ಬಿಡ್ತಾನೆ ಅನ್ಕೊಂಡಿದ್ದೀರಾ ಎಂದು ಅವನು ಕೈ ಬಿಡುತ್ತಿದ್ದ ಹಾಗೆ ಒಂದೇ ಸಮ ಕೂಗಾಡುತ್ತಿದ್ದಳು. ನೋಡು ಒಂದೇ ಒಂದು ನಿಮಿಷ ನನ್ನ ಮಾತು ಕೇಳು. ನಿನ್ನ ಜೊತೆ ಮಾತನಾಡಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಿದ್ದೀನಿ. ಆದ್ರೆ ನೀನು ಹೇಗೋ ಮಾಡಿ ತಪ್ಪಿಸಿಕೊಳ್ತಿದ್ದೀಯ. ಅದಕ್ಕೆ ಸರಿಯಾದ ಟೈಮ್ ನೋಡ್ತಿದ್ದೆ. ಅದು ಇವಾಗ ಕೂಡಿ ಬಂತು ನನಗೆ ಎಂದು ಸಮಾಧಾನದಿಂದಲೇ ನುಡಿದ ಅಶ್ವಿಕ್. ನನಗೆ ನಿಮ್ಮತ್ರ ಮಾತನಾಡೋಕೆ ಇಷ್ಟ ಇಲ್ಲ. ಅಷ್ಟಕ್ಕೂ ಮಾತನಾಡಲು ಏನೂ ಇಲ್ಲ. ನಾನು ಹೋಗಬೇಕು ಎಂದು ಮುಂದೆ ಹೋಗುವವಳನ್ನು ಕೈ ಅಡ್ಡ ಹಿಡಿದು ನಿಲ್ಲಿಸಿ. ನನ್ನ ಜೊತೆ ಮಾತನಾಡಲು ಇಷ್ಟ ಇಲ್ಲ ನಿನಗೆ. ಆದರೆ ಊರಿಗೆ ಬಂದಿದ್ದಾರಲ್ಲ ಆ ನಿನ್ನ ಅಣ್ಣನ ಫ್ರೆಂಡ್ಸ್, ಅವರ ಜೊತೆ ಮಾತ್ರ ಹಲ್ಲು ಕಿರಿದುಕೊಂಡು ಮಾತಾಡ್ತೀಯ ಎಂದು ಆವೇಶದಲ್ಲಿ ನುಡಿಯುತ್ತಾನೆ. ಚಿನ್ನು ಅವರ ಮನೆಯ ಮುಂದೆ ಎಲ್ಲರ ಜೊತೆ ಖುಷಿಯಿಂದ ಮಾತನಾಡುವುದನ್ನು ನೋಡಿ ಅದನ್ನು ಇವಾಗ ಇಲ್ಲಿ ಅಸಮಾಧಾನದಿಂದ ಹೇಳುತ್ತಿದ್ದಾನೆ. ನೋಡಿ ಅವರ ಬಗ್ಗೆ ಮಾತನಾಡಿದರೆ ನಾನು ಸುಮ್ಮನಿರಲ್ಲ. ನಾನು ಯಾರ ಜೊತೆಯಲ್ಲಾದ್ರೂ ಮಾತಾಡ್ತೀನಿ. ಅದನ್ನು ಕಟ್ಕೊಂಡು ನಿಮಗೇನಾಗಬೇಕು? ನಾನು ಹೊರಡಬೇಕು, ಜಾಗ ಬಿಡಿ ಎಂದರೆ ನೋಡು ಸುತ್ತಿ ಬಳಸಿ ನನಗೆ ಮಾತನಾಡಲು ಬರುವುದಿಲ್ಲ. ನೀನು ಅಂದ್ರೆ ನಂಗೆ ಇಷ್ಟ. ನಾನು ನಿನ್ನ ಪ್ರೀತಿಸ್ತಿದ್ದೀನಿ. ನೀನು ನನ್ನ ಪ್ರೀತಿಸಲೇಬೇಕು ಅಷ್ಟೇ ಎಂದು ಗತ್ತಿನಲ್ಲಿ ಹೇಳುತ್ತಾನೆ. ಇವನು ಏನು ಮಾತನಾಡುತ್ತಾನೆ ಎಂದು ಮೊದಲೇ ಅಂದಾಜಿಸಿದವಳು ಅವನು ಮಾತನಾಡುವವರೆಗೆ ಸುಮ್ಮನಿದ್ದು ಕೈ ಕಟ್ಟಿ ನನಗೆ ಇದೆಲ್ಲ ಇಷ್ಟ ಇಲ್ಲ. ನಾನು ಇಷ್ಟು ಬೇಗ ಮದುವೆ ಆಗಲ್ಲ. ಅಪ್ಪ ಅಣ್ಣ ಯಾರನ್ನು ತೋರಿಸುತ್ತಾರೆ ಅವರನ್ನೇ ಮದುವೆಯಾಗುವುದು ಎಂದು ಕಡ್ಡಿ ಎರಡು ತುಂಡು ಮಾಡಿದಂಗೆ ಹೇಳಿದಳು. ಯಾಕೆ ಯಾಕೆ ಮದುವೆ ಆಗಲ್ಲ? ನಾನು ಚೆನ್ನಾಗಿಲ್ವಾ? ದುಡ್ಡಿಲ್ವಾ? ನೀನು ಲವ್ ಮಾಡಲೇಬೇಕು ಎಂದು ತಾಕೀತು ಮಾಡಿದ ಹಾಗೆ ಹೇಳಿದ. ನಿಮಗೆ ಒಂದು ಸರಿ ಹೇಳಿದ್ರೆ ಅರ್ಥ ಆಗಲ್ವಾ? ನನಗೆ ಲೇಟಾಯ್ತು ಎಂದು ಹೊರಟವಳ ಕೈ ಹಿಡಿದವನು ನೀನು ಒಪ್ಪಿಕೊಳ್ಳುವವರೆಗೂ ಕೈ ಬಿಡಲ್ಲ ಎಂದನು. ಕೈ ಬಿಡಿಸಿಕೊಳ್ಳಲು ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಇನ್ನೊಂದು ಕೈಯಲ್ಲಿ ಬಿಡಿ ನನ್ನ, ನಾನು ಹೋಗಬೇಕು ಎಂದು ಹರಸಾಹಸ ಪಡುತ್ತಿದ್ದಳು. ಒಂದು ಬಲಿಷ್ಠವಾದ ಕೈ ಮುಷ್ಟಿ ಹಿಡಿದು ಅಶ್ವಿಕ್ ಮುಖಕ್ಕೆ ಜೋರಾಗಿ ಗುದ್ದಿತು. ಅಮ್ಮಾ ಎಂದು ನೆಲಕ್ಕೆ ಬಿದ್ದರೆ ಚಿನ್ನು ಹೊಡೆದ ಕೈ ಕಡೆ ತಿರುಗಿ ನೋಡಿದರೆ ನಿಂತಲ್ಲಿ ಶಿಲೆಯಾದಳು. ಮುಂದುವರಿಯುವುದು.